ಬಿಜೆಪಿ ಟಾರ್ಗೆಟ್ ಮಾಡೋ ಚರ್ಚೆಗಳು ನಡೀತಾ ಇದೆ ಸರ್ ಈ ಬಿಲ್ ಮೂಲಕ.
ಬಿ ಜೆ ಪಿ ಟಾರ್ಗೆಟ್ ಅಂತಲ್ಲ, ನಾವೇನು ಪರ್ಮನೆಂಟಾಗಿ ನಾವೇ ಇರ್ತೀವ? ಬದಲಾಗೋದಿಲ್ವ ಸರ್ಕಾರ? ಯಾರೇ ಬಂದರೂ ಕೂಡ ಅದು ಅಪ್ಲೈ ಆಗುತ್ತೆ. ಬಿ ಜೆ ಪಿಗೆ ಅಂತ ಯಾಕೆ ಟಾರ್ಗೆಟ್ ಮಾಡಬೇಕು ನಾವು? ಯಾರೇ ಆಗಲಿ ಅಲ್ಲೇನು ಬಿ ಜೆ ಪಿ ಅಂತೇಳಿ ಯಾವುದೇ ಶಬ್ದ ಬರೋದಿಲ್ಲ ಅದರಲ್ಲಿ. ಪಕ್ಷ ಯಾವುದು ಕಾಂಗ್ರೆಸ್ಸು, ಬಿ ಜೆ ಪಿ, ಜನತಾದಳ ಅಂತ ಬರೋದಿಲ್ಲ.
ವೇಷಭಾಷಣಕ್ಕೆ ಪ್ರತ್ಯೇಕವಾಗಿ ಕಾನೂನು ಮಾಡುವಂತ ಅಗತ್ಯತೆ ಏನಿತ್ತು ಸರ್? ಅಂದ್ರೆ ಈಗಿರೋದು ಎಲ್ಲ ಈಗಿರೋ ಕಾನೂನುಗಳಲ್ಲಿ ಶಿಕ್ಷೆ ಆಗ್ತಾ ಇರ್ಲಿಲ್ವಾ?
ಇದೇ ಅಂತಾನೆ ಮಾಡಿದ್ದೀವಲ್ಲ. ಅಲ್ಲಲ್ಲ, ಈಗ ಈಗಿರೋ ಕಾನೂನು ಇನ್ನೂ ಸು ಭದ್ರ ಮಾಡಬೇಕು ಅಂತ ಮಾಡ್ತಾ ಇರ್ತಕ್ಕಂಥ ಕೆಲವು ಪ್ರೊವಿಷನ್ಸು ಅದಕ್ಕೆ ಆ್ಯಡ್ ಮಾಡಿದ್ದಾರೆ ಅಷ್ಟೇ.
ಸರ್, ನೀವು ಸತೀಶ್ ಜಾರಕಿಹೊಳಿ ಅವರು meet ಮಾಡ್ತಿರೋದು ಪದೇ ಪದೇ ಡಿನ್ನರು ಕಾಫಿ ಅಂದಾಗ ಸಿದ್ದರಾಮಯ್ಯನವ್ರನ್ನ ಯಾವುದೇ ಕಾರಣಕ್ಕೂ ಇಳಿಸಲೇಬಾರ್ದು, ಇಳಿಸಿದ್ರೆ ನಮ್ಮಲ್ಲೇ ಒಬ್ಬರನ್ನ ಮಾಡಬೇಕು ಅಂತ ತಂತ್ರ ರೂಪಿಸ್ತಾ ಇದ್ದಾರೆ ಅಂತ ಆರೋಪ ಸರ್.
B K Hariprasad.
ಯಾರು ಮಾಡಿದ್ದಾರೆ ಆರೋಪ?
ಬಿಜೆಪಿ ಆರೋಪ, ಬಿಜೆಪಿ
ಅಲ್ಲ, ಆರೋಪ ಯಾರು ಮಾಡಿದ್ದಾರೆ?
on the social media.
ನಾನೆಲ್ಲೂ ಕೇಳಲಿಲ್ಲಪ್ಪ. ಯಾರು ಆರೋಪ ಮಾಡಿ ಸ್ಪೆಸಿಫಿಕ್ ಆಗಿ ಹೇಳಿದರೆ ಅವ್ರ ಮೇಲೆ ಉತ್ತರ ಕೊಡ್ತೀನಿ ನಾನು.
ಹ್ಮ್
ಪಕ್ಷದೊಳಗೆ ಚರ್ಚೆ ಸರ್ ಆ ಥರದ್ದು.
ಅಲ್ಲ ರೀ, ಊಟ ಮಾಡೋದು, ಜೊತೆಯಲ್ಲಿ ಓಡಾಡೋದು, ಮತ್ತು ನಾವು ಜೊತೆಯಲ್ಲಿ ಟ್ರಾವೆಲ್ ಮಾಡೋದು, ಅದೇ ಒಂದು ಆತಂಕ ಸೃಷ್ಟಿ ಮಾಡೋದಾದರೆ ಭಾರತೀಯ ಜನತಾ ಪಾರ್ಟಿಗೆ ಇನ್ನೂ ಜಾಸ್ತಿ ಮಾಡ್ತೀವಿ.
ಅಲ್ಲ, ಬಿಜೆಪಿ ಅವ್ರಿಗೇನು ಆತಂಕ ಇಲ್ಲ ಸರ್, ಕಾಂಗ್ರೆಸ್ ಅವ್ರಿಗೆ ಸ್ವಲ್ಪ ಆತಂಕ.
ಯಾರಿಗೂ ಯಾರು ನಾನು ಅದಕ್ಕೆ ಕೇಳಿದ್ದು ಅವರಿಗೆ. ನಾನು ಅವ್ರಿಗೆ ಯಾಕೆ ಕೇಳಿದೆ ಅಂದರೆ, ಯಾರು ಸ್ಪೆಸಿಫಿಕ್ ಆಗಿ ಹೇಳಿದ್ರೆ ಅವ್ರಿಗೆ ಉತ್ತರ ಕೊಡೋಣ.
ಸಿ ಎಂ ಮತ್ತೆ ಪ್ರತ್ಯೇಕವಾಗಿ ಕ್ಯಾಬಿನೆಟ್ ಆದ್ಮೇಲೆ ಒಂದು ಮೀಟಿಂಗ್ ಕರೆದಿದ್ದಾರಲ್ಲ ಸರ್, ಬೆಳಗಾವಿ ಅಧಿವೇಶನ ಕಾರಣಕ್ಕಾಗಿ
ಅಧಿವೇಶನ ಸಿದ್ಧತೆ ಬಗ್ಗೆ ಸಚಿವರು ಸಭೆ ಕರೆದಿದ್ದಾರೆ ಸರ್ ಇವತ್ತು ಸಿ ಎಂ.
ಹಿಂದೆ.
ಕರೆದಿದ್ದಾರ?
ನಾಲ್ಕು ಗಂಟೆ ಕರೆದಿದ್ದಾರೆ
ನನ್ನನ್ನೇನು ಕರೆದಿಲ್ಲ.
ಎಲ್ಲ ಸಚಿವರಿಗೆ.
ಅಲ್ಲ, ನಮ್ಮನ್ನೇನು ಕರೆದು ನನಗಿನ್ನೂ ಮಾಹಿತಿಗಳು ಬಂದಿಲ್ಲ. ಅದು ಏನಾದ್ರು ಕ್ಯಾಬಿನೆಟಲ್ಲಿ ಏನಾದ್ರು ಹೇಳ್ಬೋದು.
ಇದು ಹೊಸ ಸಂಪ್ರದಾಯ ಅನಿಸ್ತಾ ಇದೆ ಸರ್. ಬೆಳಗಾವಿ ಸೆಷನ್ಗೆ ಮುಂಚೆ ಸಚಿವರುಗಳು ಪ್ರತ್ಯೇಕವಾಗಿ ಕರೀತಾ ಇರುವಂಥದ್ದು. ಯೂಶಲಿ ಸಿ ಎಲ್ ಪಿ ಆಗ್ತಾ ಸಿ ಎಲ್ ಪಿಗಳು ನಡೀತಾ ಇತ್ತು, ಈಗ ಸಚಿವರುಗಳು ಕರೀತಾರೆ.
ಅದು ಅವರ ವಿ ಅವರ ವಿವೇಚನೆಗೆ ಅವರ ವಿವೇಚನೆಗೆ ಬಿಟ್ಟಿದ್ದು. ಮುಖ್ಯಮಂತ್ರಿಗಳಿಗೆ ಹಿಂಗೆ ನೀವು ಮಾಡಬೇಕು ಅಂತ ಯಾರಾದರೂ ಹೇಳೋಕ್ಕಾಗುತ್ತಾ? ಅವರು ಸಭೆ ಕರೆಯೋದಾಗಲಿ ಅಥವಾ ಅವರು ಚರ್ಚೆ ಮಾಡೋದಾಗಲಿ ಅದನ್ನೆಲ್ಲ ನಿಯಂತ್ರಣ ಮಾಡೋದಕ್ಕಾಗೋದಿಲ್ಲ.